ಇನ್ನು ಗದಗ ಜಿಲ್ಲೆಯಲ್ಲೂ ಕೂಡ ಮಹಾಮಳೆಗೆ ಅನ್ನದಾತ ಕಂಗಾಲಾಗಿದ್ದಾರೆ. ಕಟಾವಿನ ಹಂತಕ್ಕೆ ಬಂದಂತಹ ಹೆಸರು ಬೆಳೆಗೆ ಮಳೆ ಕಂಟಕ ಉಂಟಾಗಿದೆ. ಕಟಾವು ಮಾಡೋದಿಕ್ಕೂ ಕೂಡ ಅನುವು ಮಾಡಿಕೊಡ್ತಾ ಇಲ್ಲ ಮಳೆರಾಯ. ಆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಈಗ ಭಾರಿ ಪ್ರಮಾಣದಿಂದ ಸುರಿತಾ ಇರುವಂತಹ ಮಹಾಮಳೆಯಿಂದಾಗಿ ಹೆಸರು ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಸರ್ಕಾರ ಸೂಕ್ತ ಪರಿಹಾರವನ್ನ ನೀಡಬೇಕು, ಘೋಷಣೆ ಮಾಡಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. Asianet Suvarna News ಜೊತೆಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ರೈತರು.
ನಿರಂತರವಾಗಿ ಸುರಿತಾ ಇರೋ ಮಳೆ ರೈತರ ಜಮೀನನ್ನ ಹಳ್ಳ ಕೆರೆಯನ್ನಾಗಿ ಪರಿವರ್ತನೆ ಮಾಡಿದೆ. ಈಗ ನಾವು ಗದಗ ಜಿಲ್ಲೆ ಗದಗ ತಾಲೂಕಿನ ಹೊಂಬಳ ಗ್ರಾಮದ ವ್ಯಾಪ್ತಿಯಲ್ಲಿದ್ದೇವೆ. ಇಲ್ಲೂ ಕೂಡ ಹೆಸರು ಬೆಳೆ ಬೆಳೆದಂತಹ ರೈತರು ಸಂಕಷ್ಟಕ್ಕೆ ಈಡಾಗಿರ್ತಕ್ಕಂಥದ್ದು. ಇನ್ನೇನು ಕಟಾವಿನ ಹಂತಕ್ಕೆ ಬಂದಂತಹ ಬೆಳೆ ಈಗ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು. ತಾವೇನು ಗಮನಿಸ್ತಾ ಇದ್ದೀರಿ, ಕಪ್ಪುಗಟ್ಟಿದೆ ಕಾಳು. ಇನ್ನೇನು ಇದನ್ನ ಬಿಡಿಸಿ ಮಾರ್ಕೆಟ್ಗೆ ಸಾಗಿಸ್ಬೇಕಾಗಿತ್ತು. ಆದರೆ ಇದನ್ನ ಈಗ ಸಂಪೂರ್ಣವಾಗಿ ಹಾಳಾಗಿರೋದ್ರಿಂದ, ಇಲ್ಲಿ ನೀರು ನಿಂತ್ಕೊಂಡಿರೋದ್ರಿಂದ ಜನ ಇಲ್ಲಿ ಬರಲಿಕ್ಕೆ, ರೈತರು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದರೆ ಮಷಿನ್ ಎಂಟ್ರಿ ಆದಂಥ ಸಂದರ್ಭದಲ್ಲಿ ಇದನ್ನ ಕಟಾವು ಮಾಡಲಿಕ್ಕೆ ಸಾಧ್ಯ. ಆದರೆ ಕಟಾವು ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಜಮೀನಿಗೆ ಎಂಟ್ರಿ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಯಾಕಂದರೆ ಕಳೆದ ಎರಡು ಮೂರು ವಾರಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಆರಂಭಿಕವಾಗಿ ಕೀಟ ಬಾಧೆ ರೈತರನ್ನ ಬಾಧಿಸ್ತಾ ಇತ್ತು. ಆ ಕೀಟ ಬಾಧೆಯನ್ನ ನಿಯಂತ್ರಣ ಮಾಡಿ ಅಷ್ಟಿಷ್ಟು ಬೆಳೆಯನ್ನ ಬೆಳೆದಂಥ ರೈತರು ಈಗ ಸಂಪೂರ್ಣವಾಗಿ ಸಂಕಷ್ಟಕ್ಕೆ ಈಡಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾನೆ. ಏನು ಹೆಂಗೆ ಬೆಳೆದಿದ್ರಿ, ಏನು ಏನೆಲ್ಲ ಸದ್ಯದ ಪರಿಸ್ಥಿತಿ ಹೆಂಗೈತಿ ಈಗ?
ಸರ್, ಈ ಸದ್ಯ ಪರಿಸ್ಥಿತಿ ಕಟಾವು ಬಂದೆ ಸರ್. ಕಟಾವು ಮಾಡಲಿಕ್ಕೆ ಈ ಮಳೆ ಬಿಡ್ತಾ ಇಲ್ಲ. ಬರೋಬ್ಬರಿ ಒಂದು ತಿಂಗಳಾತು ಸರ ಮಳೆ ಹತ್ತಿ. ಈಗ ಬಂದಂಥ ಪೀಕ್ ತಕ್ಕೊಳ್ಳಿಕ್ಕೆ ರೈತನಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಮಳೆರಾಯ. ಹೀಗಾಗಿ ಒಂದು ತಿಂಗಳದಿಂದ ಮುಂಚೆ ಬಿತ್ತಿದ್ವಿ, ಬಿತ್ತಿಂದ ಕೀಟನಾಶಕ ಚಾಲೂ ಆಯಿತು. ಈ ಪ್ರತಿ ವರ್ಷ ಒಂದು ಒಮ್ಮೆ ಎಣ್ಣೆ ಹೊಡಿತಿದ್ವಿ. ಇವಾಗ ಮೂರು ಮೂರು ಸಲ ಹೊಡೆದ್ರೂ ಕೂಡ ನಮ್ಗೆ ಬೆಳೆ ಬಂದಂಥ ಪೀಕನ್ನು ತಕ್ಕೊಳ್ಳಿಕ್ಕೆ ಮಳೆರಾಯ ಬಿಡ್ತಾ ಇಲ್ಲ. ಇಂಥ ಹೊತ್ನ್ಯಾಗ ನಮ್ಮ ಭಾಗ ಕಡೆದು ರಾಜ್ಯ ಸ ಶಾಸಕರಾಗಲಿ, ಜನಸ ಜನಸಂಪರ್ಕ ಇವರು ಯಾರೋ ಆಗಲಿ ನಮ್ಮ ಕಡೆ ಬಂದಿಲ್ಲ. ನಮ್ಮ ಕಡೆ ಹೋಗೊಟ್ಟು ದನಿ ಏನೂ ಕೇಳಿಲ್ಲ, ರೈತರುಗಳು ಕೇಳೋರು ಯಾರೂ ಇಲ್ಲ. ಹೀಗಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳೋದೇನಂದ್ರೆ ಸರ, ರೈತನಿಗೆ ಒಂದು ಈ ಎಕರೆಗೆ ಮೂವತ್ತರಿಂದ ಇಪ್ಪತ್ತು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಬೆಳೆದಿರ್ತಾನೆ. ಆ ಬಂದಂಥ ಪೀಕ್ ಮಳೆರಾಯ ಹಾಳು ಮಾಡ್ತಾನೆ. ಅದಕ್ಕಾಗಿ ನಾವು ರೈತರು ಎಲ್ಲಿ ಹೋಗ್ಬೇಕು, ಯಾರನ್ನ ಕೇಳಬೇಕು? ಇದು ಒಂದು ನಮ್ಗೆ ಭಾಳ ತುಂಕಾಗೈತೆ.
ಕೀಟನಾಶಕಗಳ ಕಾಟ ಜಾಸ್ತಿ ಆಯ್ತು ಸರ್. ನಾವು ವರ್ಷ ಕಡಿಮೆ ಖರ್ಚಿನಲ್ಲೇ ಬೆಳಿತಿದ್ವಿ, ಒಂದು ಸಾರಿ ಎಣ್ಣೆ ಹೊಡಿತಿದ್ವಿ. ಈ ಸಾರಿ ಕೀಟನಾಶಕಗಳ ಭಾಳ ಕಾಟದಿಂದಾಗಿ ಮೂರು ಸಾರಿ ಎಣ್ಣೆ ಹೊಡೆದಿದ್ವಿ ಸರ್. ಮೂರು ಸಾರಿ ಎಣ್ಣೆ ಹೊಡೆದಿದ್ದರಿಂದ ಭಾಳ ಖರ್ಚು ಬಂದಿದೆ ಸರ್. ಎಲ್ಲ ಬಿತ್ತನೆ ಮಾಡಿದ ಮೇಲೆ ಜಾಸ್ತಿ ಖರ್ಚು ಈ ವರ್ಷ ಬಂದಿದೆ ಸರ್. ಎಲ್ಲ ಬಂದಿದ ಮೇಲೆ ಕಟಾವಿಗೆ ಬಂದ ಪೀಕ್ ಕಟಾವು ಮಾಡ್ಬೇಕಂದ್ರೆ ಮಳೆ ರಾಯ ಬಿಡ್ತಾ ಇಲ್ಲ. ಒಂದು ತಿಂಗಳಿಂದ ಸುರಿತಿರೋ ಮಳೆಯಿಂದಾಗಿ ಎಲ್ಲ ಕಟಾವು ಮಾಡೋಕ್ಕೆ ಏನೂ ಬರ್ತಾ ಇಲ್ಲ ಸರ್. ನೋಡ್ರಿ, ಇಲ್ಲಿ ಮಳೆ ಕೊಡ್ದಿದ್ದೇವೆ, ಎಲ್ಲ ಕಾಳು ಮಳೆ ಕೊಡೋದು ಕಾ ಎಲ್ಲ ಪೀಕು ಇವನ್ನೆಲ್ಲ ಕ ರೋಟ್ರ್ ಹೊಡೆದು ಗೊಬ್ಬರ ಮಾಡೋದ ಸರ್. ಇದು ಗೊಬ್ಬರ ಮಾಡಿ ಈಗ ಹೊಲಕ್ಕೆ ಹಾಕದೆ ಸರ್, ನಮಗೇನು ಪ್ರಾಫಿಟ್ ಇಲ್ಲ ಇದರಿಂದ. ಈ ಇದುವರೆಗೆ ಆದ್ರೂ ಯಾವುದೇ ಗೌರ್ಮೆಂಟ್ಲಿಂದ, ಕೃಷಿ ಅಧಿಕಾರಿಗಳಿಂದ, ಕೃಷಿ ಇಲಾಖೆಲಿಂದನೂ ಯಾರೂ ಬಂದಿಲ್ಲ, ಸಚಿವರು ಯಾರೂ ಬಂದಿಲ್ಲ, ಶಾಸಕರು ಯಾರೂ ಬಂದಿಲ್ಲ ಇಲ್ಲಿ ಆದ್ರೂ. ಆದ್ರೆ ನೀವು ಸೂಕ್ತವಾದ ಪರಿಹಾರ ಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಅತಿವೃಷ್ಟಿಯಿಂದಾಗಿ ರೈತರ ಬದುಕು ಮೋರಾಬಟ್ಟೆ ಆಗಿದೆ. ಹೀಗಾಗಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ಕೊಡಬೇಕು, ಪರಿಶೀಲನೆಯನ್ನು ನಡೆಸಬೇಕು, ತಂಡದಿಂದ ಅಧ್ಯಯನ ಆಗಬೇಕು, ಅದಾದ ನಂತರ ಇಲ್ಲಿ ಪರಿಹಾರ ಬಿಡುಗಡೆ ಮಾಡಬೇಕು ಅನ್ನೋದು ಇಲ್ಲಿಯ ರೈತರ ಆಗ್ರಹ ಆಗಿದೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮ್ಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.